ಈ ಡಾಂಬರ್ ರಸ್ತೆಗೆ ಎರಡು ಎಕರೆ ಜಾಗ, ಕೆಂಪು ಭೂಮಿ, ಸೂಪರ್ ಜಾಗ. ಪಕ್ಕದಲ್ಲೇ ದೊಡ್ಡದೊಂದು ಟೌನ್ ಐತೆ. ಆ ಟೌನ್ಗೆ ಇಂದ ಇನ್ನೂರು ಮುನ್ನೂರು ಮೀಟ್ರ್ ದೂರದಲ್ಲಿರೋದು. ಅಕ್ಕಪಕ್ಕ ಎಲ್ಲ ಲೇಔಟ್ ಆಗಿದ್ದಾವೆ, ಸೈಟ್ಗಳು ಮಾಡಿ ಸೇಲಾಗಿದೆ. ಸೈಟ್ನಾರ ಮಾಡ್ಬೋದು, ಫಾರಮ್ ಹೌಸ್ ಮಾಡ್ಕೊಂಡಿರ್ತೀನಿ ಅಂದರೂ ಮಾಡ್ಬೋದು. ಒಳ್ಳೆ ಜಾಗ, ಸೂಪರ್ ಜಾಗ ನೋಡಿ. ಕೆಂಪು ಭೂಮಿ, ಟಾರ್ ರೋಡ್ ಉದ್ದಕ್ಕೂ ಇದೆ. ಟಾರ್ ರೋಡ್ಗೆ ಮಿನಿಮಮ್ ಮುನ್ನೂರು ಅಡಿ ಬರ್ತದೆ, ಮುನ್ನೂರು ಅಡಿ ಬರ್ತದೆ ಜಾಗ ಟಾರ್ ರೋಡ್ಗೆ. ಕೆಂಪು ಭೂಮಿ, ಸೈಟು ಸೈಟ್ ಥರ ಮಾಡ್ಬೋದು, ಕಮರ್ಷಿಯಲ್ ಆಗಾರ ಯೂಸ್ ಮಾಡ್ಬೋದು. ಟೌನ್ ಪಕ್ಕನೇ ದೊಡ್ಡ ವಿಲೇಜ್ ಐತೆ, ಆ ವಿಲೇಜ್ ಪಕ್ಕನೇ ಜಾಗ ಇರೋದು. ಮಳವಳ್ಳಿಯಿಂದ ಹದಿನೈದು ಕಿಲೋಮೀಟ್ರು, ಬೆಂಗಳೂರಿಂದ ನೂರ ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಸೂಪರ್ ಜಾಗ ನೋಡಿ, ಇದೇ ಪ್ಲಾಟ್ ಆಗೈತೆ. ಟಾರ್ ರೋಡ್ಗೆ ಮುನ್ನೂರು ಅಡಿ ಉದ್ದ ಬರುತ್ತೆ.